ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. H D Revanna ಅವರು ಪರಪ್ಪನ ಅಗ್ರಹಾರದ ಪಾಲಾಗಿದ್ದಾರೆ. ಖೈದಿ ನಂಬರ್ ನಾಲ್ಕು ಐದು ಆರು ಏಳು. ಕಣ್ಣೀರಿಡುತ್ತಲೇ ಹೋದರು. ಭಾವುಕರಾಗಿ ನ್ಯಾಯಾಧೀಶರೆದುರು ಅಲವತ್ತುಕೊಂಡರು. ಇಪ್ಪತ್ತೈದು ವರ್ಷಗಳ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಳಂಕ ಇರಲಿಲ್ಲ. ಈಗ ನನ್ನ ಮೇಲೆ ಈ ರೀತಿ ಕಳಂಕ ಹೊರಿಸಿ ಜೈಲಿಗೆ ಕಳಿಸ್ತಾ ಇದ್ದಾರೆ. ಆರೋಗ್ಯ ಚೆನ್ನಾಗಿಲ್ಲ ಅಂತ ಹೇಳಿದ್ರು ಕೇಳಲ್ಲ, ಪದೇ ಪದೇ ಒತ್ತಡ ತಂದು ಮಾಡಿರುವಂಥ ತಪ್ಪನ್ನು ಒಪ್ಕುವಂತ ಪೀಡಿಸ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ವಿಚಾರಣೆಯ ಅವಧಿ ಮುಗಿದಿರುವುದರಿಂದಾಗಿ ಅವರನ್ನು ಪರಪ್ಪನ ಅಗ್ರಹಾರಕ್ಕೆ ಕಳಿಸಲಾಗತ್ತೆ. ಮೇ ಹದಿನಾಲ್ಕರವರೆಗೂ ಅಲ್ಲಿ ಇರ್ತಾರೆ ಅವರು. ಈ ಮಧ್ಯೆ ಅವರ ಜಾಮೀನು ಅರ್ಜಿಯನ್ನು ಮುಂದೂಡಲಾಗತ್ತೆ. ನಿನ್ನೆಗೆ ಏಳು ದಿನಗಳ ಅವಧಿಯನ್ನು ಕೇಳ್ತಾರೆ ಎಸ್ ಐ ಟಿ ಅಧಿಕಾರಿಗಳು ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ. ನ್ಯಾಯಾಧೀಶರು ಏಳು ದಿವಸ ಯಾಕಿರಬೇಕು, ನಾಳೆನೇ ಸಲ್ಲಿಸಿ ಅಂತ ಹೇಳ್ತಾರೆ. ಅದಾದ ಮೇಲೆ ಈಗ ಜಾಮೀನು ಸಿಗಬಹುದು, ಸಿಗದೆಯೂ ಇರಬಹುದು. ಎಲ್ಲ ಸಾಧ್ಯತೆಗಳು ನ್ಯಾಯಾಲಯದಲ್ಲಿದ್ದಾವೆ. ನಮ್ಮ ಈ ವಿಡಿಯೋ ಬಿತ್ತರಗೊಳ್ಳುವ ಹೊತ್ತಿಗೆ ಆತ ಹೊರಗೆ ಬಂದರೆ ಅಚ್ಚರಿ ಪಡಬೇಕಾಗಿಲ್ಲ. ಆದರೆ ಎಚ್ ಡಿ ರೇವಣ್ಣ ಎನ್ನುವಂಥ ಒಬ್ಬ ದುಂಡಾವರ್ತನೆಯ ರಾಜಕಾರಣಿ ಯಾವ ಹಾಸನ ಜಿಲ್ಲೆ ಹೊಳೆ ನರಸೀಪುರವನ್ನು ತನ್ನ ವಸಾಹತು ಅಂತ ಪರಿಭಾವಿಸಿದ್ದರು. ಮನೆಯಲ್ಲಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡು ಕಂಡ ಕಂಡ ಅಧಿಕಾರಿಗಳ ಏಕವಚನದಲ್ಲಿ ವಾಚಾಮಗೋಚರವಾಗಿ ನಿಂದಿಸ್ತಾ ಇದ್ರು. ಯಾವ ಜನಪ್ರತಿನಿಧಿ ಆಗಿರುವಂಥ ಮನುಷ್ಯ ಇದು ನನ್ನ ಹಕ್ಕು ಅಂತ ಪರಿಭಾವಿಸ್ತಾ ಕಂಡ ಕಂಡವರ ಮೇಲೆ ಎಗರಾಡ್ತಾ ಇದ್ರು. ಅವರು ಭಾವುಕರಾಗಿ ಕಣ್ಣೀರು ಹಾಕಿದ್ದು ಲಾ ಆಫ್ ನೇಚರ್ ಅಂತ ನಾನು ಪರಿಭಾವಿಸ್ತೇನೆ. ಈ ನಿಸರ್ಗದ ಮುಂದೆ, ಈ ಪ್ರಕೃತಿಯ ಮುಂದೆ ಯಾರೂ ದೊಡ್ಡವರಲ್ಲ. ಯಾರು ಅತಿರೇಕವನ್ನು ಪ್ರದರ್ಶಿಸ್ತಾರೋ ಅವರು ಒಂದು ದಿವಸ ಈ ರೀತಿಯ ಸ್ಥಿತಿಗೆ ಬರಲೇಬೇಕು. ಸೋಮವಾರ ಮಾಡಿದಂಥ ಕೆಲಸಕ್ಕೆ ಶನಿವಾರ ಬಟವಡೆ ಪಡೆಯಲೇಬೇಕು. ಮುಂಚಿನ ಕಾಲದಲ್ಲಿ ನಾವು ಸಣ್ಣವರಿದ್ದಾಗ ನಮ್ಮ ಅಪ್ಪ ಅಮ್ಮ ಹೇಳೋರು, ಚೆನ್ನಾಗಿರಬೇಕು, ಭಾಳ ಒಳ್ಳೆ ಕೆಲಸ ಮಾಡ್ಕೊಂಡಿರು, ಇಲ್ಲದೇ ಮೇಲೆ ನರಕ ಇದೆ, ಸತ್ತ ಮೇಲೆ ಮನುಷ್ಯ ನರಕಕ್ಕೆ ಹೋಗ್ತಾನೆ ಕೆಟ್ಟ ಕೆಲಸ ಮಾಡಿದ್ರಂತ ಹೆದರ್ಸೋರು ನಮ್ಮನ್ನು. ಕೆಟ್ಟ ಕೆಲಸ ಮಾಡಬಾರ್ದಪ್ಪ, ಮಾಡಿದರೆ ಸತ್ತ ಮ್ಯಾಗಲೇ ನರಕಕ್ಕೆ ಕಳಿಸ್ತೇವೆ, ಅಲ್ಲಿ ಯಮ ಇರ್ತಾನೆ, ಕಾದ ಬಾಣಲೆ ಒಳಗೆ ಎಣ್ಣೆ ಒಳಗೆ ನಿನ್ನ ಎದ್ದುತ್ತಾರೆ ಅಂತ ಹೆದರ್ಸೋರು. ಈಗ ಹಂಗಲ್ಲ. ಈಗ ಈ ಕಾಲಘಟ್ಟದಲ್ಲಿ ಇವತ್ತು ನಾವು ಮಾಡಿದ್ದನ್ನು ಇದೇ ಜೀವನದಲ್ಲಿ ಇಲ್ಲಿಯೇ ಅನುಭವಿಸಿ ಹೋಗಬೇಕು. ಅದಕ್ಕೆ ನಮ್ಮೆದುರಿಗೆ ಸಾವಿರಾರು ಸಾಕ್ಷ್ಯಗಳಿದ್ದಾವೆ. ಎಷ್ಟೋ ಜನ ದುರ್ಜನರು ಭಾಳ ಆರಾಮಾಗಿರೋದನ್ನು ನೋಡ್ತೀವಿ. ಈಗ ಅವರು ಆರಾಮಾಗಿರ್ತಾರೆ, ಆದರೆ ಒಂದಿಲ್ಲ ಒಂದು ದಿವಸ ಅವರ ಬದುಕು ಹೇಗಿರುತ್ತೆ, ಎಷ್ಟು ದುರ್ಭರವಾಗಿರುತ್ತೆ, ಎಷ್ಟು ನರಕ ಸದೃಶವಾಗಿರುತ್ತೆ ಅಂತ ದಿನಗಳು ತೀರ್ಮಾನ ಮಾಡ್ತವೆ. ನೋಡಿ, ಕರ್ನಾಟಕ ರಾಜ್ಯದಲ್ಲಿ ದೊಡ್ಡದಾದಂಥ ಪ್ರತಿಭಟನೆ ನಡೀತು ಬುಧವಾರ ದಿವಸ. ಏನಂತ ಪ್ರತಿಭಟನೆ?
ಡಿ ಕೆ ಶಿವಕುಮಾರ್ ಅವರನ್ನ ಸಂಪುಟದಿಂದ ವಜಾಗೊಳಿಸಿ. ಯಾವ ಕಾರಣಕ್ಕೆ ವಜಾಗೊಳಿಸಬೇಕು? ಮೊದಲನೇದಾಗಿ ಇದನ್ನು ಹೋರಾಟ ಮಾಡಿದವರು ಯಾರು ಅಂತ ಹೇಳ್ತೀನಿ. ಜಾತ್ಯತೀತ ಜನತಾದಳದ ಕಾರ್ಯಕರ್ತರ ಹೋರಾಟ. ಏನಂತ ಹೋರಾಟ ಮಾಡಬೇಕಾಗಿತ್ತವರು? ಯಾವ ನಮ್ಮ ಪಕ್ಷಕ್ಕೆ ಈ ರೀತಿಯಾದಂಥ ಕಳಂಕವನ್ನು ಹೊರಿಸಿದ್ದಾನೋ, ಯಾವ ಕಾರ್ಯಕರ್ತರು ಇವತ್ತು ತಲೆ ತಗ್ಗಿಸುವ ಹಾಗೆ ಮಾಡಿದ್ದಾನೋ, ಯಾವ ಕಾರ್ಯಕರ್ತರು ಮನೆಯಲ್ಲಿ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿಯರೆದುರಿಗೆ ತಲೆ ಎತ್ಕೊಂಡು ಹೋಗ ಓಡಾಡ್ಲಾರ್ದ ಹಾಗೆ ಮಾಡಿದ್ದಾನೋ ಅಂತ ಪ್ರಜ್ವಲ್ ರೇವಣ್ಣ ಎಲ್ಲಿದ್ರು ಹಿಡ್ಕೊಂಬಂದು ಮೊದಲು ಒಳಗಡೆ ಹಾಕಿ ಅವನಿಗೆ ಗಲ್ಲು ಶಿಕ್ಷೆ ವಿಧಿಸಿ ಅಂತ ಹೋರಾಟ ಮಾಡಬೇಕಾಗಿತ್ತು. ನೈತಿಕವಾಗಿ ಆಲೋಚನೆ ಮಾಡೋಣ. ಆದರೆ ಹೋರಾಟ ಏನಂತ, ಇದನ್ನು ಎಸ್ ಐ ಟಿಯಿಂದ ಸಿ ಬಿ ಐಗೆ ವಹಿಸಿ ಡಿ ಕೆ ಶಿವಕುಮಾರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸಿ. ಯಾಕೆ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು? ಯಾಕೆ ಅಂದ್ರೆ ಅವರು ಈ ಪ್ರಕರಣವನ್ನು ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ಮಾಸ್ಟರ್ ಮೈಂಡ್ ಇವರು. ಇವರು ಈ ಪ್ರಕರಣವನ್ನು ತಮಗೆ ರಾಜಕೀಯವಾಗಿ ಹೇಗೆ ಹಾಗೂ ಬಳ ದುರ್ಬಳಕೆ ಮಾಡ್ಕೊಳ್ಬೇಕು ಹಾಗೆಲ್ಲ ಮಾಡ್ತಾ ಇದ್ದಾರೆ. ಕಿಂಗ್ ಆಫ್ ಬ್ಲ್ಯಾಕ್ ಮೇಲರ್ ಅಂತ ಅವ್ರು ಇವರು ಕರೀತಾರೆ, ಕುಮಾರಸ್ವಾಮಿ ಕುಮಾರಸ್ವಾಮಿ ಡಿ ಕೆ ಶಿವಕುಮಾರ್ ಅವ್ರು ಕರೀತಾರೆ. ಇಬ್ಬರು ಬ್ಲ್ಯಾಕ್ ಮೇಲ್ ಮಾಡೋರು ಅಂತ ತಮಗೆ ತಾವೇ ಹೇಳ್ಕೊತಾ ಇರುವಂಥದ್ದು. ಜನ ನೋಡಿ ಮೂಸಿ ಮೂಸಿ ನಗ್ತಾ ಇದ್ದಾರೆ. ಏಕೆಂದರೆ ಇವರಿಬ್ಬರ ಇಡೀ ಇವರಿಬ್ಬರು ವ್ಯಕ್ತಿತ್ವ ಏನು, ಇವರ ವರ್ಚಸ್ಸೇನು ಎಲ್ಲವೂ ಈ ರಾಜ್ಯದ ಜನರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅವ್ರು ಯಾವ ಜನನೂ ಅಮಾಯಕರಲ್ಲ. ನೋಡಿ, ಈಗ ರಮೇಶ್ ಜಾರಕಿಹೊಳಿ ಪ್ರಕರಣ ಇತ್ತು. ರಮೇಶ್ ಜಾರಕಿಹೊಳಿ ಪ್ರಕರಣದಲ್ಲಿ ಸ್ಪಷ್ಟವಾಗಿ ಇದೊಂದು ಹನಿ ಟ್ರ್ಯಾಪ್ ಅಂತ ಗೊತ್ತಾಗ್ತಾ ಇತ್ತು. ಯಾವುದೋ ಒಂದು ಯೋಜನೆಯನ್ನು ತಗೊಂಡು ರಮೇಶ್ ಜಾರಕಿಹೊಳಿ ಹತ್ರ ಹೋಗೋದು, ಆ ಯುವತಿ ಹೋಗಿ ಆತನ ಜೊತೆ ಸ್ನೇಹವನ್ನು ಸಂಪಾದನೆ ಮಾಡೋದು, ಆತನನ್ನು ಕಾಮುಕವಾಗಿ ಪ್ರಚೋದಿಸುವುದು, ಈತ ಕಚ್ಚೆ ಹರಕ ಈತ ಆಕೆಗೆ ಇನ್ನಿಲ್ಲದ ಹಾಗೆ ಪೀಡಿಸಿ ಆಕೆಯ ನಗ್ನ ಚಿತ್ರಗಳನ್ನ ವಿಡಿಯೋಗಳನ್ನು ಮಾಡ್ಕೊಳ್ಳೋದು, ಇದೆಲ್ಲವನ್ನು ವ್ಯವಸ್ಥಿತವಾಗಿ ಮಾಡಲಾಯಿತು, ಕುತಂತ್ರ ಮಾಡಲಾಯಿತು, ಆತನನ್ನು ಸಿಲುಕಿಸುವ ಕೆಲಸ ಮಾಡಲಾಯಿತು. ಆತ ಕಚ್ಚೆ ಹರುಕ ಅಂತ ಗೊತ್ತಿದ್ದದ್ದರಿಂದಾಗಿ ಟ್ರ್ಯಾಪ್ ಆಗ್ತಾನೆ, ಅದನ್ನು ವಿಡಿಯೋ ಮಾಡಲಾಗತ್ತೆ. ಅದಕ್ಕೆ ಒಂದು ಸಂಭಾವನೆಯನ್ನು ಪಡೆದು ಅವರಿಬ್ಬರು ಸುಪಾರಿ, ಸಂಭಾವನೆ ಅಂದರೆ ಒಳ್ಳೆ ಶಬ್ದ, ಇವ್ರನ್ನೆಲ್ಲ ಬಳಸಬಾರ್ದು ಇಲ್ಲಿ, ನನಗೆ ಕೆಟ್ಟ ಶಬ್ದ ಬಳಸ್ಲಿಕ್ಕೆ ಭಾಳ ಕಷ್ಟ ನನಗೆ. ಸುಪಾರಿ ಪಡೆದು ಸಿಕ್ಕಾಕಿಸ್ತಾರೆ. ಆವಾಗಲೂ ಡಿ ಕೆ ಶಿವಕುಮಾರ್ ಹೆಸರು ಬಂದಿತ್ತು. ಯಾಕೆಂದರೆ ಈ ಪ್ರಕರಣದಲ್ಲಿ ಯಾರ್ಯಾರಿದ್ರಲ್ಲ ಅವರು ಡಿ ಕೆ ಶಿವಕುಮಾರ್ ಜೊತೆ ಓಡಾಡಿದಂಥ ಬೇಕಾದಷ್ಟು ದಾಖಲಾತಿಗಳಿದ್ವು. ಪ್ರಕರಣ ಏನಾಯಿತು ಅಂತ ನಿಮಗೆ ಗೊತ್ತು, ಇತಿಹಾಸದ ಪುಟಗಳಲ್ಲಿ ಸೇರಿ ಹೋಯಿತು. ಅದು ಹನಿ ಟ್ರ್ಯಾಪ್. ಇಲ್ಲಿ ಹಾಗಲ್ಲ, ಪ್ರಜ್ವಲ್ ರೇವಣ್ಣ ಹಾಸನ ಎನ್ನುವಂಥ ಅತಿ ಪುಟ್ಟ ಜಿಲ್ಲೆಯಲ್ಲಿ ನೂರಾರು ಜನ ಅಮಾಯಕ, ನೂರಲ್ಲ ಸಾವಿರಾರು ಅಮಾಯಕ ಯುವತಿಯರನ್ನ, ಮಹಿಳೆಯರನ್ನ, ಬಡಬಗ್ಗರನ್ನ ಅವ್ರನ್ನ ಕಾಮುಕವಾಗಿ ಬಳಸ್ಕೊಂಡಿರುವಂಥದ್ದು, ಲೈಂಗಿಕವಾಗಿ ಬಳಸ್ಕೊಂಡಿರುವಂಥದ್ದು, ತನ್ನ ಅಧಿಕಾರವನ್ನು ಬಳಸಿ ಬೆದರಿಕೆ ಹಾಕಿ ಅಥವಾ ಓಲೈಸಿ ಬೇರೆ ಬೇರೆ ರೀತಿಯಲ್ಲಿ ಆ ಥರ ಅವರ ಜೊತೆ ಈತ ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿರುವುದು ಮತ್ತು ಅದನ್ನು ವಿಡಿಯೋ ಮಾಡಿ ಸೆರೆ ಹಿಡಿದಿರುವುದು. ನೋಡಿ, ಒಬ್ಬ ವೇಶ್ಯೆ ಇರ್ತಾಳೆ, ಆಕೆಗೆ ಅದು ವೃತ್ತಿ, ಹೊಟ್ಟೆಪಾಡು.
ಆಕೆಯ ಬಳಿ ಒಬ್ಬ ವಿಟ ಹೋಗ್ತಾನೆ. ವಿಟ ಹೋದವನು ತನ್ನ ತೃಷೆಯನ್ನು ತೀರಿಸ್ಕೊಂಡು ಬರ್ತಾನೆ. ಯಾವ ವಿಟನು ಅದನ್ನು ವಿಕೃತವಾಗಿ ವಿಡಿಯೋ ಮಾಡಲಿಕ್ಕೆ ಹೋಗೋದಿಲ್ಲ. ಏಕೆಂದರೆ ಇದು ಖಾಸಗಿಯಾಗಿ ಒಂದು ಶಯನಗೃಹದಲ್ಲಿ ನಡೆಯುವಂಥ ವೃತ್ತಿ ದಂಧೆಯಾಗಿರುತ್ತೆ. ವಿಟನಿಗೆ ತನ್ನ ತೃಷೆಯನ್ನು ತೀರಿಸಿಕೊಳ್ಳುವ, ದಾಹವನ್ನು ತೀರಿಸಿಕೊಳ್ಳುವಂಥ ಹಪಹಪಿ ಆಕೆಗೆ ಅನಿವಾರ್ಯತೆ. ಇದು ಒಂದು ಒಡಂಬಡಿಕೆ. ಇಲ್ಲಿ ದಾಹ ಇದೆ, ಇಲ್ಲಿ ತೃಷೆ ತೃಷೆಗೋಸ್ಕರ ಈತ ದಾಹವನ್ನು ಈ ರೀತಿ ಮಿಸ್ಯೂಸ್ ಮಾಡಿ ತನ್ನ ಅಧಿಕಾರವನ್ನು ಬಳಸ್ಕೋತಾ ಇರೋದು. ಎದುರುಗಡೆ ಇರೋರು ಅಮಾಯಕರು ದೌರ್ಜನ್ಯಕ್ಕೊಳಗಾಗಿ ವಿಡಿಯೋಗೆ ಬರ್ತಾರೆ. ಯಾವುದೋ ಒಂದಾಗ್ಬಿಟ್ರೆ ಡಾಕ್ಟ್ರೀನ್ ಅಂತ ಹೇಳ್ಬೋದು. ಒಂದು ವಿಡಿಯೋ ಆದರೆ ಏನೋ ಸುಳ್ಳು ಒಂದು ಫೋಟೋ ಹಾಕ್ಕೊಂಡು ಮಾಡಿದ್ದಾರೆ ಅಂತ ನೋಡಿರುವಂಥ ಎಲ್ಲ ವಿಡಿಯೋದಲ್ಲೂ ಈತ ಇದ್ದಾನೆ, ಈತನ ಧ್ವನಿ ಇದೆ ಮತ್ತು ಅದು ಎಲ್ಲ ಕಡೆ ವೈರಲ್ ಆಗಿದೆ. ಸಣ್ಣ ಹಾಸನದಂಥ ಜಿಲ್ಲೆಯಲ್ಲಿ ಮಧ್ಯಮ ವರ್ಗೀಯರು, ಬಡವರ್ಗೀಯ ಗೃಹಿಣಿಯರು, ಯುವತಿಯರು, ಮಹಿಳೆಯರು, ಮನೆ ಕೆಲಸ ಮಾಡೋರ್ರಿ, ಅಡಿಗೆ ಕೆಲಸ ಮಾಡೋರ್ರಿ, ಅಧಿಕಾರಿಯ ಹೆಂಡತಿ, ಪೊಲೀಸು, ಕಂಡ ಕಂಡವ್ರ ಮೇಲೆ ಈತ ಅತ್ಯಾಚಾರ ಮಾಡಿದ್ದಾನೆ, ದೌರ್ಜನ್ಯ ಮಾಡಿದ್ದಾನೆ, ಲೈಂಗಿಕವಾಗಿ ದುರ್ಬಳಕೆ ಮಾಡಿಕೊಂಡಿದ್ದಾನೆ. ಅಂಥ ಪ್ರಜ್ವಲ್ ರೇವಣ್ಣ ಈಗ ಪರಾರಿಯಾಗಿ ಓಡ್ ಹೋಗಿದ್ದಾನೆ. ಆತನನ್ನು ಹಿಡಿಯಲಿಕ್ಕೆ ಈ ರಾಜ್ಯದಲ್ಲಿ ಹೋರಾಟ ಆಗಬೇಕು. ಅದರ ಬದಲು ಡಿ ಕೆ ಶಿವಕುಮಾರ್ನ ಸಚಿವ ಸಂಪುಟದಿಂದ ವಜಾಗೊಳಿಸಿ. ಯಾಕೆ ಸಂತ್ರಸ್ತೆಯರನ್ನೆಲ್ಲ ಕರ್ಕೊಂಡೋಗಿ ಕುಮಾರ ಕೃಪಾ ಗೆಸ್ಟ್ ಹೌಸಲ್ಲಿ ಇಟ್ಕೊಂಡಿದ್ದಾರೆ. ಕುಮಾರಸ್ವಾಮಿ ಅವರು ಹೊಸದೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿ ಕೊಡ್ತಾರೆ. ಸ್ವಾಮಿ, ಈ ದೇಶದ ಈ ರಾಜ್ಯದಲ್ಲಿ ಒಬ್ಬ ದೌರ್ಜನ್ಯ ಮಾಡಿದ್ದಾನೆ, ಒಬ್ಬ ರಾ ಲೋಕಸಭಾ ಸದಸ್ಯನಾಗಿದ್ದವನು, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವನು, ಆ ಹಾಸನ ಜಿಲ್ಲೆಯ ಅಮಾಯಕ ಮತದಾರರಿಗೆ ವಂಚನೆ ಮಾಡಿದವನು, ವಂಚನೆನೇ ಇದು, ಬೇರೆ ಇನ್ನೇನೂ ಅಲ್ಲ, ವಂಚನೆ ಮಾಡಿದವನು ಈ ರೀತಿಯಂಥ ದೌರ್ಜನ್ಯ ಮಾಡಿದ್ದಾನೆ. ಅದನ್ನು ಎಕ್ಸ್ಪೋಸ್ ಮಾಡಬೇಕಾದ ಕೆಲಸ ಡಿ ಕೆ ಶಿವಕುಮಾರ್ ಒಬ್ಬರದೇ ಅಲ್ಲ, ಈ ರಾಜ್ಯದಲ್ಲಿರುವಂಥ ಎಲ್ಲ ಮಾಧ್ಯಮಗಳು ಮತ್ತು ಈ ರಾಜ್ಯದಲ್ಲಿರುವಂಥ ಎಲ್ಲ ಜನ ಮತ್ತು ಈ ರಾಜ್ಯದಲ್ಲಿರುವಂಥ ಎಲ್ಲ ಸ್ವಯಂ ಸೇವಾ ಸಂಸ್ಥೆಗಳು, ಇವರೆಲ್ಲ ಈತನ ಕುರಿತು ಎಲ್ಲೆಲ್ಲಿ ಮಾಹಿತಿ ಸಿಗುತ್ತೋ ಅದನ್ನು ಹೊರಹಾಕಬೇಕಾದಂಥ ಪೃಷ್ಠಕಾಲ ಇದು. ಪೃಷ್ಠಕಾಲ ಅದು ಡಿ ಕೆ ಶಿವಕುಮಾರ್ ಆಗಲಿ ಯಾರೇ ಆಗಲಿ, ಯಾರು ಮಾಡಿದ್ರು ರಾಜಕೀಯವಾಗಿ ದುರ್ಬಳಕೆ ಮಾಡ್ಕೋತಾರೆ. ರಾಜಕೀಯವಾಗಿ ಅದರ ರೆಪರ್ಕೇಶನ್ನು ನಮಗೆ ಬೇಕಾಗಿಲ್ಲ, ನಾವು ಮಾನವೀಯತೆಯ ನೆಲೆಯಲ್ಲಿ ಮಾತಾಡ್ತಾ ಇರೋದು. ಅದರಿಂದ ಡಿ ಕೆ ಶಿವಕುಮಾರ್ ಎಷ್ಟು ಲಾಭ ಆಗತ್ತೆ, ಎಷ್ಟು ನಷ್ಟ ಆಗತ್ತೆ, ಆತನ ವರ್ಚಸ್ ಹೆಚ್ಚಾಗತ್ತೋ ಕಡಿಮೆ ಆಗತ್ತೋ ಅದ್ಯಾವುದು ನಮಗೆ ಸಂಬಂಧ ಇಲ್ಲ. ನಮಗೆ ಬೇಕಾಗಿದ್ದು ಕೇವಲ ಮತ್ತು ಕೇವಲ ಪ್ರಜ್ವಲ್ ರೇವಣ್ಣ ಮಾಡಿರುವಂಥ ಇಂಥ ಅಸಹ್ಯದ ನೀಚ ಅಶ್ಲೀಲ ಕೆಲಸಕ್ಕೆ ಏನಿದೆ ಅಲ್ಲ, ಅದಕ್ಕೊಂದು ತಾರ್ಕಿಕವಾದ ಅಂತ್ಯ ಹಾಡಬೇಕು, ಆತನಿಗೆ ಆಗಬೇಕಂತ ಶಿಕ್ಷೆ ಆಗಬೇಕು. ಆದರೆ ಈ ರಾಜ್ಯದಲ್ಲಿ ಇವತ್ತು ಇಡೀ ದಿವಸ ಮಾಧ್ಯಮದಲ್ಲಿ ಪ್ರಚಾರ ಆಗ್ತಾ ಇರುವಂಥದ್ದೇನು? D K Shivakumar versus Kumaraswamy, ಇವರಿಬ್ಬರು ಅಪ್ರಸ್ತುತರು ಈ ಪ್ರಕರಣಕ್ಕೆ.
ಇವರಿಬ್ಬರು ರಾಜಕೀಯವಾಗಿ ಅದನ್ನು ಬಳಸ್ಕೋತಾ ಇರುವಂಥವ್ರು. ಆ ಕಡೆ ಡಿ ಕೆ ಶಿವಕುಮಾರ್ ಕುಮಾರಸ್ವಾಮಿನ ಹೇಗೆ ಹಣೆಯಲ್ಲಿ ಅಂತ ಆಲೋಚನೆ ಮಾಡಿದರೆ, ಈ ಕಡೆ ಕುಮಾರಸ್ವಾಮಿ ತನ್ನದೇ ಪಕ್ಷದ ತನ್ನದೇ ಅಣ್ಣನ ಮಗ ಮಾಡಿರುವಂಥ ಹಲಾಲ್ಕೋರ್ ಕೆಲಸವನ್ನ ಬದಿಗಿಟ್ಟು ಡಿ ಕೆ ಶಿವಕುಮಾರ್ ಮೇಲೆ ಪ್ರಹಾರ ಮಾಡುವಂಥದ್ದು. ರೇವಣ್ಣ ಗುಳೋ ಅಂತ ಅಳ್ತಾರೆ. ಮಗ ಮಾಡಿರೋ ಕೆಲಸ, ಯಾವ ಮಗ ರಾಜಕೀಯವಾಗಿ ಒಳ್ಳೆ ಹೆಸರು ತಂದು ಕೊಡಬೇಕು, ಯಾವ ಮಗ ಹಾಸನದಲ್ಲಿ ತಮ್ಮ ಕುಟುಂಬದ ಹೆಸರನ್ನು ಅಜರಾಮರವಾಗಿ ಹಾಗೆ ಮಾಡಬೇಕು, ಅಂಥ ಮನುಷ್ಯ ಕಂಡ ಕಂಡ ಹೆಣ್ಮಕ್ಳ ಮೇಲೆ ಕೈ ಹಾಕಿ ದುಶಾಸನ ದುರ್ಯೋಧನರ ರೀತಿ ಜೀವನ ಮಾಡ್ಕೊಂಡು ಬಂದಿದ್ದಾರೆ. ಅಳಬೇಕು, ಅಳಬೇಕಾದಂಥ ಅನಿವಾರ್ಯತೆ ಅದು, ಏನೂ ಮಾಡಲಿಕ್ಕಾಗೋದಿಲ್ಲ. ನಾನು ತಪ್ಪು ಮಾಡಿಲ್ಲ, ನೀ ತಪ್ಪು ಮಾಡಿಲ್ಲ, ನಿನ್ನ ಮಗ ಮಾಡಿದಾರಲ್ಲ, ನೀ ತಪ್ಪು ಮಾಡದೇ ಇರಬಹುದು. ಜಯರಾಜ್ ಅಂತ ಒಬ್ಬ ದೊಡ್ಡ ರೌಡಿ ಇದ್ದ, ನಿಮ್ಗೆ ಗೊತ್ತಿದೆ. ಈತ GaribiHatavo ಅಂತ ಒಂದು ಪೇಪರ್ ಬೇರೆ ಮಾಡಿದ್ದ, ಅದೊಂದು ಪಕ್ಷ ಇತ್ತು. ಈತನನ್ನ ಪೆರೋಲ್ ಮೇಲೆ ಬಿಡುಗಡೆ ಮಾಡ್ಕೊಂಡ್ ಬರ್ತಾರೆ ಲಾಯರ್ ವರ್ಧಮಾನಯ್ಯ ಅಂತ ನನಗೆ ಗೊತ್ತಿರೋ ಹಾಗೆ ಅವ್ರ ಹೆಸರು. ಬೆಳಗಿನ ಆರು ಗಂಟೆ ಬೆಂಗಳೂರಲ್ಲಿ ಸಣ್ಣ ಘಟನೆ ಹೇಳ್ತೀನಿ. ಕಾರಣ ಏನು, ಚುನಾವಣೆಯ ಸಂದರ್ಭ ಈತನಿಗೆ ಪೆರೋಲ್ನಲ್ಲಿ ಜಾಮೀನು ಕೊಡಿ ಅಂತ ಪೆರೋಲ್ನಲ್ಲಿ ಬಿಡಿಸ್ಕೊ ಬಿಡಿಸ್ಕೊಂಡ್ ಬರ್ತಾರೆ. ಜೈಲಿನಿಂದ ಕರ್ಕೊಂಡ್ ಬರ್ತಾ ಇರ್ತಾರೆ. ಲಾಲ್ಬಾಗ್ ವೆಸ್ಟ್ ಗೇಟ್ ಬಳಿ ಗುಂಡಿನ ದಾಳಿ ಆಗತ್ತೆ. ಜಯರಾಜ್ ಹತನಾಗ್ತಾನೆ. ಹತನಾಗುವುದಕ್ಕಿಂತ ಮುಂಚೆ ಸತ್ತವ್ರು ಯಾರು ಗೊತ್ತಾ? ಪಕ್ಕದಲ್ಲಿ ಕೂತಂಥ ವಕೀಲ ವರ್ಧಮಾನಯ್ಯ, ನನಗೆ ಗೊತ್ತಿರೋ ಹಾಗೆ ಹೆಸರು. ಮೊದಲು ಅವ್ರಿಗೆ ಗುಂಡು ಬೀಳುತ್ತೆ, ಅವರು ಸಾಯ್ತಾರೆ. ಅವರ ಸಾವಿನ ನಂತರ ಜಯರಾಜ್ ಸಾವಾಗತ್ತೆ. ಅಂದರೆ ನಮ್ಮ ಸುತ್ತಮುತ್ತಲು ಇರುವ ಜನ ಇದ್ದಾರಲ್ಲ, ಅವರು ಸರಿ ಇಲ್ಲದೆ ಹೋದರೆ ಅದರ ರೆಫರ್ಕೇಶನ್, ಅದರ ತೊಂದರೆ ಆಗೋದು ನಮಗೆ. ಯಾವತ್ತೂ ಗಮನಿಸಿ, ನಮ್ಮ ಸುತ್ತಮುತ್ತಲು ಇರುವ ಜನ ಇದ್ದಾರಲ್ಲ, ಅವರು ಕಳಂಕರಹಿತರಾಗಿರಬೇಕು, ಸಜ್ಜನರಾಗಿರಬೇಕು ಮತ್ತು ನಮ್ಮ ಬದುಕಿಗೆ ಪೂರಕವಾಗಿರುವಂಥ ಜನ ಆಗಿರ್ಬೇಕು. ನಮ್ಗೆ ತೊಂದರೆ ಆಗುವಂಥವ್ರು ಆಗಬಾರ್ದು, ಬಿಟ್ಬಿಡ್ಬೇಕು. ಯಾಕೆ ಬೇಕು ನಮ್ಮ ಜನ ಅಂತ. ಇವತ್ತು ರೇವಣ್ಣ ಅಪಹರಣ ಮಾಡಿದ್ದಾರೋ ಇಲ್ಲೋ ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ, ನಾನು ನ್ಯಾಯಾಲಯ ಅಲ್ಲ, ನಾನು ಜಸ್ಟಿಸ್ ಅಲ್ಲ, ಕೇಸ್ ನಡೀತಾ ಇದೆ ಅದು. ಆದರೆ ಯಾವ ಅಪಹರಣ ಮಾಡಲಿಕ್ಕೆ ಕುಮ್ಮಕ್ಕು ಕೊಡಬಲ್ಲಂಥ ಸಾಥಿಗಳನ್ನು ಕಟ್ಕೊಂಡಿದಾರಲ್ಲ ರೇವಣ್ಣ, ಅವ್ರು ಸುತ್ತಮುತ್ತಲು ಇರೋರು ಹೇಗಿದ್ದಾರೆ ಅಂದರೆ ರೇವಣ್ಣಕ್ಕಿಂತ ಹೆಚ್ಚು ದುಂಡಾವರ್ತನೆ ಮಾಡುವಂಥ ಸಾಥಿಗಳವ್ರ ಜೊತೆ ಇರೋದು, ಚೇಲಾಗಳಿರುವಂಥದ್ದು. ಅವ್ರು ಏನು ಮಾಡ್ತಾರೆ, ನಮ್ಮ ಅಣ್ಣಗೆ ಖುಷಿ ಆಗ್ಬಿಡತ್ತೆ ಅಂತ ಹೋಗಿ ಎತ್ತಕೊಂಡು ಹೋಗಿದ್ರು ಹೋಗುವಂಥ ಜನ ಅವರು. ನಾನು ಅದರಲ್ಲಿಲ್ಲ, ನಾನು ಊರಲ್ಲಿಲ್ಲ ಅಂತ ಇವರು ಅಲ್ಲಿ ಒತ್ಕೋತಾ ಇದ್ದಾರೆ. ಊರಲ್ಲಿ ಇರಬೇಕಾಗಿಲ್ಲ ಅಪಹರಣ ಮಾಡಲಿಕ್ಕೆ, ಬರೀ ಒಂದು ಫೋನ್ ಕಾಲ್ ಸಾಕು, ಒಂದು ಮೆಸೇಜ್ ಸಾಕು, ಒಂದು ಸಂಜ್ಞೆ ಸಾಕು. ಕೇವಲ ಒಂದು ಒಂದು ಸಂಕೇತದಲ್ಲಿ ಹಿಂಗಂದ್ರೆ ಮುಗಿಸ್ಬಿಡುವಂಥ ಜನ ಇದ್ದಾರೆ. ಈಗ ನಾನು ಊರಲ್ಲಿರಲ್ಲ, ನೀವೇನು ಎದುರಿಗೆ ನಿಂತು ಅಪಹರಣ ಮಾಡಿಸ್ಬೇಕಾ? ಕಾಳೆಗೌಡನ ಹುಂಡಿಗೆ ಹೋಗಿ ಸುಮ್ಮನೆ ಹಿಂಗಂದ್ರೆ ಸಾಕು ಮಾಡ್ತಾರೆ ಜನ. ಅಂತ ಜನರನ್ನ ಸಾಕಿದ್ರಿ ನೀವು. ರಾಜಕಾರಣದಲ್ಲಿ ದುಂಡಾವರ್ತನೆಯನ್ನು ತೋರಿಸ್ಕೊಂಡು ಹೋದಂಥ ಜನ ಅನುಭವಿಸ್ಬೇಕಾದಂಥ ಅನಿವಾರ್ಯತೆ ಇದೆ. ತೊಂಬತ್ಮೂರು ವರ್ಷದ ದೇವೇಗೌಡರು ಇವತ್ತು ಮಗ ಜೈಲು ಪಾಲಾಗಿದ್ದನ್ನು ಕಣ್ಣಾರೆ ನೋಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇದೇ ದೇವೇಗೌಡರು ಈ ಹಿಂದೆ ಏನು ಮಾಡಿದ್ರು ರಾಮಕೃಷ್ಣ ಹೆಗಡೆಗೆ ನಿಮಗೆಲ್ಲ ನೆನಪಿದೆ ಅಂತ ಪರಿಭಾವಿಸ್ತೀನಿ. ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಅದಕ್ಕಿಂತ ಮೊದಲು ಮೊಟ್ಟ ಮೊದಲು ಇವ್ರು ಮಾಡಿರೋ ಕೆಲಸ ಏನು? ಪ್ರಧಾನಮಂತ್ರಿ ಆದಮೇಲೆ ಮೊದಲು ರಾಮಕೃಷ್ಣ ಹೆಗಡೆ ಅವ್ರನ್ನ ಉಚ್ಚಾಟನೆ ಮಾಡಿದ್ದು. ಯಾವ ರಾಮಕೃಷ್ಣ ಹೆಗಡೆ ಅವರು ಕರ್ನಾಟಕದಲ್ಲಿ ಮೌಲ್ಯಾಧಾರಿತ ರಾಜಕಾರಣ ಅಂತ ಬ್ರ್ಯಾಂಡ್ ಆದಂಥ ಮನುಷ್ಯ, ಬಾಟ್ಲಿಂಗ್ ಹಗರಣದಲ್ಲಿ ತನಗೆ ತಾನೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟ ಮನುಷ್ಯ, ಒಂದು ಸುಭದ್ರ ಸುಸ್ಥಿತಿಯ ಸಜ್ಜನಿಕೆಯ ರಾಜಕಾರಣ ಮಾಡಬಹುದು ಅಂತ ತೋರಿಸಿದಂಥ ಮನುಷ್ಯ. ಹಾಗಂತ ಅವ್ರ ಮೇಲೆ ಹಗರಣ ಇರಲಿಲ್ಲ ಅಂತ ಅನ್ಕೋಬೇಡ ಅನ್ಕೋಬೇಕಾಗಿಲ್ಲ. ರೇವಜಿತ್ತು ಹಗರಣ ಇತ್ತು, ಅಳಿಯನಿಗೆ ಅವ್ರಿಗೆ ಹೆಲ್ಪ್ ಮಾಡಿದಂಥ, ಅಳಿಯನಿಗೆ ಅಧಿಕಾರವನ್ನು ಬಳಸಿಕೊಂಡು ಅಳಿಯನಿಗೆ ಆಸ್ತಿ ಬರೆದಂಥ ದೊಡ್ಡ ಪ್ರಕರಣ ಅವ್ರ ಮೇಲೆ ಇತ್ತು, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ರಾಜಕೀಯವಾಗಿ ಮುಗಿಸುವಂಥ ಕೆಲಸವನ್ನು ಮಾಡಿದ್ದೆ ದೇವೇಗೌಡರವ್ರಿಗೆ. ಕೊನೆಗೆ ಕನಲಿ ಕ ಅವರು ಸಂಪೂರ್ಣವಾಗಿ ನಿತ್ರಾಣ ಆಗಿ ಬೇಸರಗೊಂಡು ಜೀವನದಲ್ಲಿ ಜೀವನದ ಬಗ್ಗೆನೇ ಉತ್ಸಾಹ ಹೊರಟು ಹೋಗಿ ಕೊನೆಗೆ ಅಜ್ಞಾತವಾಗಿ ಸಾಯಬೇಕಾದಂಥ ಪರಿಸ್ಥಿತಿ ರಾಮಕೃಷ್ಣ ಹೆಗಡೆ ಅವ್ರಿಗೆ ಬಂತು. ಅವತ್ತು ಮೆರೆದವರು ದೇವೇಗೌಡರು. ಕನ್ನಡಿಗನೊಬ್ಬ ಈ ದೇಶದ ಪ್ರಧಾನಮಂತ್ರಿಯಾದರು. ಇಂಥ ಕನ್ನಡಿಗ ನಮಗೆ ಪ್ರಧಾನಮಂತ್ರಿಯಾಗಿದ್ದು. ಹನ್ನೊಂದು ತಿಂಗಳ ಅಧಿಕಾರ, ಹದಿನೇಳು ತಿಂಗಳ ಇವರು ಕರ್ನಾಟಕಕ್ಕೆ ಭೇಟಿ ಕೊಡ್ತಾರೆ ಹಾಸನಕ್ಕೆ. ಒಬ್ಬ ಪ್ರಧಾನಮಂತ್ರಿಗೆ ಇಡೀ ದೇಶವನ್ನು ನೋಡ್ಕೊಳ್ಳೋ ಜವಾಬ್ದಾರಿ ಇರುತ್ತೆ. ಅಂಥ ಮನುಷ್ಯ ಇಲ್ಲಿ ಬೀಗರೂಟ ಇದೆ, ಮದುವೆ ಇದೆ, ಯಾರ್ದೋ ತಿಥಿ ಇದೆ, ಸಂಬಂಧಿಕರ ಮನೇಲಿ ಯಾರಿಗೂ ಹುಷಾರಿಲ್ಲ, ಈ ಕಾರಣ ಇಟ್ಕೊಂಡು ಹನ್ನೊಂದು ತಿಂಗಳಲ್ಲಿ ಹದಿನೇಳು ಸಲ ವಿಸಿಟ್ ಮಾಡ್ತಾರೆ. ಬೇಕಾದ್ರೆ ನೀವು ಆರ್ ಟಿ ಐ ಹಾಕಿ ನೀವು ನೋಡಿ, ನೀವು ಗೂಗಲಲ್ಲಿ ಚೆಕ್ ಮಾಡಿ ಎಷ್ಟು ಸಲ ಕರ್ನಾಟಕಕ್ಕೆ ಬಂದರು. ಒಬ್ಬ ವ್ಯಕ್ತಿ ಇಡೀ ದೇಶವನ್ನು ಆಳಬೇಕು, ಇಡೀ ದೇಶವನ್ನು ಸುತ್ತರಬೇಕು. ನರೇಂದ್ರ ಮೋದಿಗೆಲ್ಲ ಹೇಳಿದ್ರು ಮೊದಲೇ ಟರ್ಮಲ್ಲಿ, ಮೊದಲ ಐದು ವರ್ಷ ಜಗತ್ತಿನಾದ್ಯಂತ ಓಡಾಡಿದ್ರು. ಯಾಕಂದ್ರೆ ಮೈತ್ರಿ ಸಂಪಾದನೆ ಮಾಡಬೇಕು, ದೇಶ ಸದೃಢ ಆಗ್ಬೇಕಂದ್ರೆ ನೆರೆಹೊರೆಯ ಜೊತೆ ಚೆನ್ನಾಗಿರ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಅಂಥ ಸಮಷ್ಟಿ ಪ್ರಜ್ಞೆಯನ್ನು ಮೆರಿಬೇಕು. ಅದು ಬಿಟ್ಟು ಇಲ್ಲಿ ಹೊಳೆನರಸೀಪುರದ ಪಂಚಾಯಿತಿ ರಾಜಕೀಯ ಮಾಡಲಿಕ್ಕೆ ಒಬ್ಬ ಪ್ರಧಾನಮಂತ್ರಿ ದಿನ ಬೆಳಗ್ಗೆ ಎದ್ದು ಬಂದರೆ ಈ ರಾಜ್ಯ ದೇಶದ ಕತೆ ಏನಾಗುತ್ತೆ? ಇವತ್ತು ದೇವೇಗೌಡರು ಕಣ್ಣೀರು ಹಾಕಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇನ್ನು ಭಾರತೀಯ ಜನತಾ ಪಕ್ಷಕ್ಕೆ ಬನ್ನಿ. ಬೇಕಿತ್ತ ಏನ್ರಿ ಇವರಿಗೆ ಮೈತ್ರಿ? ಮೂರು ಮತ್ತೊಂದು ಕ್ಷೇತ್ರಗಳಿರೋದು ಜಾತ್ಯತೀತ ಜನತಾದಳಕ್ಕೆ ಹಳೆ ಮೈಸೂರು ಪ್ರಾಂತ್ಯ ಬಿಟ್ಟರೆ ಬೇರೆ ಎಲ್ಲಿಯೂ ಅಸ್ತಿತ್ವದಲ್ಲಿ ಇಲ್ಲ. ರಾಜ್ಯವ್ಯಾಪಿ ಇದೀವಿ ಅಂತ ಹೇಳ್ತಾರೆ, ರಾಷ್ಟ್ರಾಧ್ಯಕ್ಷರು ನಾವು ಅಂತ ಹೇಳ್ಕೊತಾರೆ. ಎಷ್ಟು ಸ್ಥಾನ ಬಂದಿದ್ದಾವೆ ಅಂತ ಇತಿಹಾಸದ ಪುಟಗಳನ್ನು ತೆಗೆದು ನೋಡಿ. ಭಾರತೀಯ ಜನತಾ ಪಕ್ಷ ಈ ಇರುವಂಥ ಮೂರ್ನಾಲ್ಕು ಕ್ಷೇತ್ರಕ್ಕೋಸ್ಕರ ಈ ಪಕ್ಷದ ಜೊತೆ ಮೈತ್ರಿಯನ್ನು ಮಾಡಿಕೊಂಡು ಇವತ್ತು ನರೇಂದ್ರ ಮೋದಿ ಅವ್ರ ಮೇಲೆ ಕಳಂಕ ಹೊರಿಸೋದೇನೋ, ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗಲಿಕ್ಕೆ ನರೇಂದ್ರ ಮೋದಿ ಕಾರಣ. ಒಂದು ಅವಕಾಶ ಸಿಕ್ತಾ ವಿಪಕ್ಷದವರಿಗೆ ಮಾತಾಡಲಿಕ್ಕೆ? ಯಾಕೆ ಆ ಸ್ಥಿತಿ ಬಂತು? ಇಂಥವ್ರ ಜೊತೆ ಸಂಘ ಮಾಡಿದ್ದಕ್ಕೆ. ನಾವು ನಾವು ಕೊಚ್ಚೆ ಮುಟ್ಕೊಂಡ್ಬಿಟ್ರೆ ದು ನಮ್ಮ ಮೈಯಿಂದ ದುರ್ವಾಸನೆ ಬರಲೇಬೇಕು, ಸುಗಂಧ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಆಲೋಚನೆ ಮಾಡಬೇಕು, ಅಧಿಕಾರಕ್ಕೆ ಬರಬೇಕು ನಿಜ. ಹಾಗಂತ ಅಜಿತ್ ಪವಾರ್ ಜೊತೆನೂ ಸೇರ್ಕೋತೀನಿ, ಜಾತ್ಯತೀತ ಜನತಾದಳ ಜೊತೆನೂ ಸೇರ್ಕೋತೀನಿ, ನಿತೀಶ್ ಕುಮಾರ್ ಜೊತೆನೂ ಸೇರ್ಕೋತೀನಿ ಅಂತ ರಾಜಕಾರಣ ಮಾಡಿದರೆ ರಾಜಕಾರಣಕ್ಕೆ, ಸ್ವಚ್ಛ ರಾಜಕಾರಣಕ್ಕೆ ಎಲ್ಲಿ ಬೆಲೆ ಇರುತ್ತೆ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.